ಇದ್ದು ಇಲ್ಲದಂತಾಗಿರುವ ಕಾರ್ಮಿಕರ ರಾಜ್ಯ ವಿಮಾ ಚಿಕಿತ್ಸಾಲಯ. ಇಲ್ಲಿ ಹೇಳುವವರು ಯಾರೂ ಇಲ್ಲ, ಕೇಳುವವರು ಯಾರೂ ಇಲ್ಲ. ಮುಖ್ಯ ವೈದ್ಯರು ಇರದೆ ಗುತ್ತಿಗೆ ಆಧಾರದಿಂದ ನೇಮಕಗೊಂಡಿರುವಂತಹ ಸಿಬ್ಬಂದಿಯಿಂದಲೇ ಚಿಕಿತ್ಸೆ ನೀಡುವುದು, ಮಾತ್ರೆಗಳು ಸಹ ಒದಗಿಸುವುದು. ಮುಧೋಳ ಪಟ್ಟಣದಲ್ಲಿರುವಂತಹ ಕಾರ್ಮಿಕರ ವಿಮಾ ಚಿಕಿತ್ಸಾಲಯದ ಅಧೋಗತಿ. ಮುಧೋಳ್ ತಾಲೂಕಿನಲ್ಲಿ ಹತ್ತಕ್ಕೂ ಹೆಚ್ಚು ಸಕ್ಕರೆ ಹಾಗೂ ಸಿಮೆಂಟ್ ಕಾರ್ಖಾನೆಗಳು ಇವೆ. ಇಂಥ ಕಾರ್ಖಾನೆಯ ಕಾರ್ಮಿಕರಿಗೆ ಅನುಕೂಲಕ್ಕಾಗಿ ಸರ್ಕಾರ ತೆರೆದಿರುವ ಚಿಕಿತ್ಸಾಲಯ. ಮುಖ್ಯ ವೈದ್ಯರು ಪ್ರತಿ ವಾರದಲ್ಲಿ ಒಮ್ಮೆ ಮಾತ್ರ ಭೇಟಿ. ಉಳಿದ ಸಮಯದಲ್ಲಿ ಸಿಬ್ಬಂದಿಗಳೇ ಎಲ್ಲ. ಪ್ರಭಾರಿ ಎಂಬ ನೆಪದಲ್ಲಿ ಕೆಲಸಕ್ಕೆ ಚಕ್ಕರ್, ಕಾರ್ಮಿಕರಿಗೆ ಸಂಕಟ. ಇಲ್ಲಿ ವೈದ್ಯರು ಸಿಗುವುದೇ ಅಪರೂಪ. ಶ್ರೀಮತಿ ಜ್ಯೋತಿ ಎಸ್ ಸಿರಸಿಂಗಿ ಎಂಬ ವೈದ್ಯರು ನಾಮಕ್ಕೆ ವಾಸ್ತೆ. ಇಲ್ಲಿ ಮಾತ್ರೆ ಹಾಗೂ ಇತರ ಔಷಧ ನೀಡುವುದು ಗುತ್ತಿಗೆ ಆಧಾರದಿಂದ ನೇಮಕವಾಗಿರುವಂತಹ ಡಿ ದರ್ಜೆಯ ಸಿಬ್ಬಂದಿ. ವೈದ್ಯರು ಅವರೇ, ಸಿಬ್ಬಂದಿಯು ಅವನೇ. ಆಂಜನೇಯ ಅಂಬಿ ಎಂಬುವರೇ ಇಲ್ಲಿನ ಎಲ್ಲ ಜವಾಬ್ದಾರಿ. ಪಿಯುಸಿ ಮುಗಿಸಿರುವಂತಹ ಸಿಬ್ಬಂದಿಯಿಂದಲೇ ಕಾರ್ಮಿಕರಿಗೆ ಚಿಕಿತ್ಸೆ ಹಾಗೂ ಮಾತ್ರೆ ವಿತರಣೆ.
ಬೇರೆ ಮಾತ್ರೆ ನೀಡಿದರೆ ರೋಗಿಯ ಗತಿಯೇನು? ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಿರುವ ವಿಷಯ. ಮಾತ್ರೆಯಿಂದಾಗಿ ಕಾರ್ಮಿಕರಿಗೆ ಹೆಚ್ಚು ಕಡಿಮೆ ಆದಲ್ಲಿ ಯಾರು ಜವಾಬ್ದಾರಿ? ಸಂಬಂಧಪಟ್ಟ ಅಧಿಕಾರಿಗಳೇ ಎಲ್ಲಿದ್ದೀರಿ? ಇಚ್ಚ ಕಡೆ ಸ್ವಲ್ಪ ಲಕ್ಷ್ಯ ವಹಿಸಿರಿ. ಸರ್ಕಾರ ಕಾರ್ಮಿಕರ ಚಿಕಿತ್ಸಾಲಯಕ್ಕೆ ಲಕ್ಷಾಂತರ ರೂಪಾಯಿಗಳ ವೆಚ್ಚ, ಆದರೆ ಇಲ್ಲಿ ಮಾತ್ರ ವ್ಯರ್ಥ ವ್ಯರ್ಥ. ಕಾರ್ಮಿಕರ ಸಚಿವರೇ ಎಲ್ಲಿದ್ದೀರಾ? ಇತ್ತ ಕಡೆ ಗಮನ ಹರಿಸಿ, ಇಲ್ಲಿಯೂ ಸ್ವಲ್ಪ ನೋಡಿ, ಕಣ್ಣು ಹರಿಸಿ ನೋಡಿ ಎಂದು ಸಾರ್ವಜನಿಕರ ಕೂಗು. ಉಪಯೋಗ ಬಾರದ ಈ ಚಿಕಿತ್ಸಾಲಯ ಮುಚ್ಚಿಸಿಬಿಡಿ ಎಂಬುದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ. ಸರ್ಕಾರದ ಹಣ ಪೋಲಾಗದಂತೆ ಮಾಡಿ. ಇದು ಸಾರ್ವಜನಿಕರ ಕಳಕಳಿ. ಹುಬ್ಬಳ್ಳಿಯಲ್ಲಿ ಪ್ರಧಾನ ಕಚೇರಿ. ಇಲ್ಲಿನ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಯಾರ ಭಯವೂ ಇಲ್ಲದಂತಾಗಿದೆ. ಜಿಲ್ಲಾಧಿಕಾರಿಗಳೇ ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ. ಸಂಬಂಧಪಟ್ಟ ಅಧಿಕಾರಿಗಳೇ ಇತ್ತ ಕಡೆ ಗಮನ ಹರಿಸಿ ಕಾರ್ಮಿಕರ ಪ್ರಾಣ ಉಳಿಸಿ. ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲೇ ಇಂಥ ಅಧೋಗತಿ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರವರೇ, ಇತ್ತ ಕಡೆ ಗಮನ ಹರಿಸಿ ನಿಮ್ಮ ಕ್ಷೇತ್ರದಲ್ಲಿ ಆಗುತ್ತಿರುವ ಬಗ್ಗೆ ಸ್ವಲ್ಪ ಕಣ್ಣು ತೆರೆದು ನೋಡಿ. ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಮಾಡಿ ಎಂದು ಸ್ಥಳೀಯರಲ್ಲಿ ಮನವಿ.